ಶಾಂತಿ ಭಿಕ್ಷೆ ನೀಡಿದರೂ ಕೂಡ ಪಾಕಿಸ್ತಾನ ಬುದ್ಧಿ ಕಲಿತಿಲ್ಲ. ಭಾರತದ ಮೇಲೆ ಅಪ್ರಚೋದಿತ ದಾಳಿಯನ್ನ ಮುಂದುವರೆಸಿತ್ತು. ಸೇನೆ ಏಟಿಗೆ ಉಗ್ರ ಪೋಷಕ ಬಿಲಾ ಹೊಕ್ಕಿತ್ತು. ಅಮೆರಿಕ ಮಾತಿಗೂ ಕೂಡ ಕಿಮ್ಮತ್ತು ನೀಡದೆ ನಿರಂತರವಾಗಿ ಭಾರತದ ಗಡಿ ರಾಜ್ಯಗಳಲ್ಲಿ ಅಟ್ಯಾಕ್ ಮುಂದುವರೆಸಿತ್ತು. ಬೂದಿ ಮುಚ್ಚಿದ ಕೆಂಡದಂತಿದೆ ಗಡಿ ರಾಜ್ಯಗಳು. ಅಪ್ರಚೋದಿತ ದಾಳಿ, ಡ್ರೋನ್ ದಾಳಿ ನಿರಂತರವಾಗಿ ನಡೆದೇ ಇತ್ತು. ನಿನ್ನೆ ಕೂಡ ceasefire ಅದು ಇದು ಅಂತೆಲ್ಲ ಮಾತಾಡಾದ್ಮೇಲೂ ಕೂಡ ಅಮೆರಿಕದ ಮಾತಿಗೂ ಬಗ್ಗದಂತೆ ಮುಂದುವರೆದಿತ್ತು ಪಾಕಿಸ್ತಾನದ ಅಟ್ಯಾಕ್. ಅಪ್ಡೇಟ್ ಪಡ್ಕೊಳ್ಳೋಣ, ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಇನ್ನಷ್ಟು ಅಪ್ಡೇಟ್ ಕೊಡ್ತಾರೆ ಕಾಶ್ಮೀರದಿಂದ. ರಂಜಿತ್, ಈಗ ಜಮ್ಮು ಕಾಶ್ಮೀರದಲ್ಲಿ ಪರಿಸ್ಥಿತಿ ಹೇಗಿದೆ? Point number one. Point number two, ಏನಾಗಬಹುದು? ದೆಹಲಿಯಲ್ಲಿ back to back meetings, high voltage meetings ನಡೀತಾ ಇದೆ ಪ್ರಧಾನಿಗಳ ನಿವಾಸದಲ್ಲಿ. ಸೊ ಒಂದ್ ಕಡೆ ಹೇಳ್ತಾರೆ ಇಲ್ಲ ceasefire ಕಂಟಿನ್ಯೂ ಆಗುತ್ತೆ ಅಂತ, ಒಂದ್ ಕಡೆ ನಾಳೆ ಡಿಜಿಎಂಒ ಮೀಟಿಂಗ್ ಇದೆ, ಭಾರತ ಹಾಜರಾಗುತ್ತಾ ಇಲ್ವಾ ಅನ್ನುವಂಥದ್ದು, ಮತ್ತೊಂದ್ ಕಡೆ ಇಲ್ಲ ಯಾಕಂತಂದ್ರೆ ಈಗ ವೈಲೇಷನ್ ಆಗಿರೋದ್ರಿಂದ ಮತ್ತೆ ಯುದ್ಧ ಕಂಟಿನ್ಯೂ ಆಗುತ್ತೆ ಅಂತ. ಏನಾಗಬಹುದು ರಂಜಿತ್, ನಿಮ್ಮ ಹತ್ರ ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ ನೋಡಿ, ಎಸ್ ಖಂಡಿತ ಶ್ರೀಲಕ್ಷ್ಮಿ ನೋಡಿ, ಭಾರತದ ಸೇನೆಯನ್ನ ಎದುರಿಸೋದಕ್ಕೆ ಸಾಧ್ಯ ಆಗದಂತ ನಸಗುನ್ನಿ ಪಾಕಿಸ್ತಾನ ಮಾಡ್ತಿರೋದು ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ, ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿ ಅವರ ಮನೆಗಳನ್ನ, ಅವರ ಬದುಕನ್ನ ಧ್ವಂಸ ಮಾಡುವಂತ ಕೆಲಸವನ್ನ ಗಡಿ ಭಾಗದಲ್ಲಿ, ಎಲ್ ಒ ಸಿ ಭಾಗದಲ್ಲಿ ಪಾಕಿಸ್ತಾನದ ಸೇನೆ ನಿರಂತರವಾಗಿ ಮಾಡ್ತಾ ಇದೆ. ನೋಡಿ, ಕದನ ವಿರಾಮವನ್ನ ನಾವು ಘೋಷಿಸಿದ್ದೀವಿ ಅಂತ ಹೇಳಿ ಅಮೆರಿಕದ ಮೂಲಕ ಹೇಳಿದಂತ ಪಾಕಿಸ್ತಾನ ನಿನ್ನೆ ಮಾಡಿರುವಂತ ಹಾರಿಬಲ್ ಅಟ್ಯಾಕ್, ಆ ಅಟ್ಯಾಕ್ ನಿಂದ ಆಗಿರುವಂತ ಹಾನಿಯ ಜಾಗದಲ್ಲಿ ನಾನಿದ್ದೀನಿ. ಅದಾದ ನಂತರ ನೋಡಿ, ಈ ದಾಳಿ ಮತ್ತೊಂದು ಮಗದೊಂದು ಎಲ್ಲದರ ನಾನು ಮಾಹಿತಿಯನ್ನ ಕೊಡ್ತೀನಿ ಶ್ರೀಲಕ್ಷ್ಮಿ. ನೋಡಿ, ನಾನಿರುವಂತ ಜಾಗ ನಿನ್ನೆ ಪಾಕಿಸ್ತಾನ ದಾಳಿ ಮಾಡಿ ಧ್ವಂಸ ಮಾಡಿದಂತಹ ಆ ಒಂದು ಏರಿಯಾ ಬಾಂಡಿ ಅನ್ನುವ ಏರಿಯಾ. ಈ ಬಾಂಡಿ ಅನ್ನುವ ಏರಿಯಾ ಪಾಕಿಸ್ತಾನದ ಗಡಿಯಿಂದ, ಎಲ್ ಒ ಸಿಯಿಂದ, ಲೈನ್ ಆಫ್ ಕಂಟ್ರೋಲ್ ನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ನಿನ್ನೆ ಸುಮಾರು ಬೆಳಗಿನ ಜಾವ, ನಿನ್ನೆ ರಾತ್ರಿ ಸಾರಿ ರಾತ್ರಿ ಆಗಿರುವಂತಹ ದಾಳಿಯಲ್ಲಿ ಇಲ್ಲಿದ್ದಂತ ಸುಮಾರು ನಾಲ್ಕೈದು ಮನೆಗಳು ಧ್ವಂಸ ಆಗಿದ್ದಾವೆ. ಅಪ್ರಚೋದಿತವಾದಂತಹ ಶೆಲ್ ಮತ್ತೆ ಮಾರ್ಟರ್ಗಳ ದಾಳಿಯಿಂದಾಗಿ ಇಲ್ಲಿನ ಮನೆಗಳು ಧ್ವಂಸ ಆಗಿರೋದನ್ನ ನಾನೀಗ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. ಎಷ್ಟು ಭೀಕರವಾಗಿತ್ತು ದಾಳಿ ಅನ್ನೋದನ್ನ ನಾನು ತೋರಿಸ್ತೀನಿ. ನನ್ನ ಕೈಯಲ್ಲಿದೆಯಲ್ಲ ಶ್ರೀಲಕ್ಷ್ಮಿ, ಇದು ಶೆಲ್, ಇದು ಪಾಕಿಸ್ತಾನದ ಆರ್ಮಿ ಸಿಡಿಸಿದಂತ ಶೆಲ್. ಇದು ಶೆಲ್ ದಾಳಿಯಲ್ಲಿ ಮನೆ ಹೇಗೆ ಛಿದ್ರ ಆಗಿದೆ ಅನ್ನೋದನ್ನ ತೋರಿಸೋದಕ್ಕಿಂತ ಮುಂಚೆ ಶೆಲ್ ಹೇಗಿದೆ ನೋಡಿ, ಎಷ್ಟು ವೆಯ್ಟ್ ಇದೆ ಅಂತ ಹೇಳಿದ್ರೆ ಅಷ್ಟು ವೆಯ್ಟ್ ಇದೆ. ಎಲ್ಲಿಂದ ಶೆಲ್ ದಾಳಿ ಆಯ್ತು ಅಂತ ಕೇಳಿದ್ರೆ, ನನ್ನ ಎದುರುಗಡೆ ನಮ್ಮ ವಿಜಯ ತೋರಿಸ್ತಾರೆ ನಿಮ್ಗೆ. ಆ ಕಡೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತ ಎಲ್ ಒ ಸಿ ಬಾರ್ಡರ್ ನಿಂದ ಈ ಕಡೆಗೆ ಇದೊಂದು ಪಹಾಡ್, ಇದು ಪಹಾಡ್ನ ಮೇಲ್ಗಡೆ ನಾವಿದ್ದೀವಿ. ಆ ಕಡೆಯಿಂದ ರಾತ್ರಿ ಹೊತ್ತಿಗೆ ಸಿಡಿ ಸುರಿದಂತಹ ಗುಂಡಿನ ಸುರಿಮಳೆ ಈ ಮನೆ ಮತ್ತೆ ಇಲ್ಲಿದ್ದಂತ ಸುತ್ತಮುತ್ತ ಇದ್ದಂತ ಮನೆಗಳೆಲ್ಲವನ್ನು ಕೂಡ ಧ್ವಂಸ ಧ್ವಂಸ ಮಾಡಿ ಹಾಕಿದೆ. ಶ್ರೀಲಕ್ಷ್ಮಿ ನೋಡಿ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಕೇಳಿದ್ರೆ, ಇಲ್ಲೊಂದು ಮನೆ, ಮನೆಯ ಮೇಲ್ಛಾವಣಿ ಇದ್ದಂತ ಈ ಮನೆಯ ಎಲ್ಲಾ ಈ ಮೇಲ್ಛಾವಣಿ ಛಿದ್ರ ಛಿದ್ರವಾಗಿ ಡೆಮಾಲಿಷ್ ಆಗಿರೋದನ್ನ, ಗುಂಡಿನ ದಾಳಿಗೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರೋದ್ರ ಜೊತೆಗೆ ಎಲ್ಲವೂ ಕೂಡ ಇಲ್ಲಿ ಛಿದ್ರ ಛಿದ್ರ ಆಗಿರೋದನ್ನ ಗಮನಿಸ್ತಾ ಇದ್ದೀರಿ. ಒಂದು ಪಾರಿವಾಳ ಸತ್ತೋಗ್ಬಿಟ್ಟಿದೆ. ಇದು ಪಾರಿವಾಳದ ಗೂಡಂತೆ ಇಲ್ಲಿ ಮೇಲಿದ್ದದ್ದು. ನಾಲ್ಕೈದು ಪಾರಿವಾಳಗಳು ಇಲ್ಲೇ ಸತ್ತೋಗಿದೆ. ಅಲ್ಲೊಂದು ಪಾರಿವಾಳ ಸತ್ತು ಬಿದ್ದಿದೆ, ಇಲ್ಲೊಂದು ಪಾರಿವಾಳ ಸತ್ತು ಬಿದ್ದಿದೆ, ಅಲ್ಲಿಯೂ ಒಂದು ಕೂಡ ಪಾರಿವಾಳ ಸತ್ತು ಬಿದ್ದಿರೋದು ರಾತ್ರಿಯ ಅಟ್ಯಾಕ್ ನಿಂದ ಹಿಂಗಾಗಿದೆ ಅನ್ನೋದನ್ನ ಈ ಮನೆಯವರು ಬಹಳ ದುಃಖದಿಂದ ಹೇಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಈ ರೀತಿ ದಾಳಿಯಾಗಿತ್ತು, ಅದಾದ ನಂತರ ಆಗಿರುವಂತ ಭೀಕರ ದಾಳಿ ಅನ್ನೋದನ್ನ ಹೇಳ್ತಾರೆ. ನೋಡಿ, ಈ ಮರ ಮರ ಇದೆಯಲ್ಲ, ಮರದ ಹಲಗೆ ಇದೆಯಲ್ಲ, ಇಲ್ಲಿ ಗುಂಡು ನುಸುಳಿದ್ದು ಇಲ್ಲೆಷ್ಟು ಸೀಳಿಕೊಂಡು ಸಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಮನೆಯ ಈ ಮರ ಏನಿದೆ ಇದೆಲ್ಲವೂ ಕೂಡ ಪೀಸ್ ಪೀಸ್ ಆಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅದರ ಜೊತೆಗೆ ಇಲ್ಲಿರುವಂತ ಕಬ್ಬಿಣದ ತಗಡುಗಳೆಲ್ಲವೂ ಕೂಡ ಹೋಲ್ ಹೋಲ್ ಆಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಅದ್ರ ಜೊತೆಗೆ ಈ ಕಡೆಗೆ ನೋಡಿ, ಮನೆಯಲ್ಲಿ ಆ ಹೊತ್ತಿಗೆ ಗುಂಡಿನ ದಾಳಿ ಆಗುತ್ತಂತ ಹೇಳಿ ಅವರಿಗೆ ಸನ್ನೆ ಇದ್ದದ್ರಿಂದಾಗಿ ಅವ್ರು ಯಾರು ಕೂಡ ಇರ್ಲಿಲ್ಲ. ಅವರೆಲ್ಲರೂ ಕೂಡ ಕೆಳಗಡೆ ಶೆಲ್ಟರ್ ನಲ್ಲಿದ್ರು. ಈ ಮನೆಯ ಒಳಗಡೆ ಬಿದ್ದಂತ ಗುಂಡು ಹೇಗೆ ಸೀಳಿಕೊಂಡು ಮುಂದಕ್ಕೆ ಹೋಗಿದೆ ಅನ್ನೋದನ್ನು ಕೂಡ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ. ನೋಡಿ, ಈ ಕಡೆಯಿಂದ ಬಂದಂತ ಗುಂಡಿನ ಸುರಿಮಳೆ, ಇಲ್ಲಿ ಕಬ್ಬಿಣದ ಆ ಬಾಕ್ಸ್ ಗಳೆಲ್ಲ ಇದ್ದವಲ್ಲ, ಆ ಬಾಕ್ಸ್ ಗಳನ್ನೆಲ್ಲ ಹೇಗೆ ತೂತು ಮಾಡಿ ಒಳಗಡೆ ಸಾಗಿದೆ ನೋಡಿ. ಇಲ್ಲಿ ನೋಡಿ, ಇದೆಲ್ಲವೂ ಕೂಡ ಹೇಗೆ ಇಲ್ಲಿ ಬಟ್ಟೆ ಎಲ್ಲ ಅವ್ರು ಹಾಕಿದ್ರು. ಈ ಮನೆಯನ್ನ ಸೀಳ್ಕೊಂಡು ಹಿಂದಿನ ಮನೆಗೂ ಕೂಡ ಡ್ಯಾಮೇಜ್ ಮಾಡಿತ್ತು ಪಾಕಿಸ್ತಾನದ ಕ್ರೂರಿ ರಾಷ್ಟ್ರದ ಸೇನೆ. ನೋಡಿ, ಈ ಮನೆಯ ಒಳಗಡೆ ಬಂದಂತಹ ಗುಂಡು ಈ ಬಾಕ್ಸ್ ಅನ್ನ ಹೇಗೆ ತೂತು ಮಾಡ್ಕೊಂಡು ಒಳಗಡೆ ಹೋಗಿದೆ ಅನ್ನೋದನ್ನ ನೋಡಿ. ಪಾಪ ಇಲ್ಲಿ ಮನೆಯಲ್ಲಿ ಮೂರ್ ಜನ ಇದ್ರು. ಪಾಪ ಅವರು ಶೆಲ್ಟರ್ ನಲ್ಲಿ ಸ್ವಲ್ಪ ಆಕ್ಷನ್ ಆದ ತಕ್ಷಣ, ಗುಂಡಿನ ಶಬ್ದ ಕೇಳಿದ ತಕ್ಷಣ ಶೆಲ್ಟರ್ ಒಳಗ್ ಹೋಗ್ತಾರೆ. ಶೆಲ್ಟರ್ ಒಳಗ್ ಹೋಗಿ ಆಶ್ರಯವನ್ನ ಪಡಿತಾರೆ. ಆ ಸಮಯಕ್ಕೆ ಈ ದಾಳಿ ಆಗಿದೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ರು. ಅವ್ರನ್ನ ಮಾತಾಡಿಸ್ತೀನಿ, ಇಲ್ಲ ಇದ್ದಾರೆ ಅವರು. ಏನು ಎತ್ತ ಅನ್ನೋದ್ರ ಬಗ್ಗೆ ಅವ್ರನ್ನ ಕೇಳೋಣ, ಎಷ್ಟೊತ್ತಿಗೆ ಆಯ್ತು ಅನ್ನೋದ್ರ ಬಗ್ಗೆ ಅವರಿಂದಲೇ ನಾವು ಮಾಹಿತಿಯನ್ನ ಪಡ್ಕೊಳ್ಳೋಣ. ಸರ್, ಇದರ ಸರ್ ಸರ್ ಕಿತನಾ ಬಜೆ ಕೋ ಹೋ ಗಯಾ ಸರ್ ये अटैक?
जी रात को सुबह पाँच बजे हो गया सर।
पांच बजे हो गया।
जी जी जी
कैसे हो गया, किधर से हो गया,
ये यहाँ से सर हाजीपीर सेक्टर से सर बहुत नुकसान हो गया सर। हमारा तीन मकान था, तीनों का तीनों बहुत डैमेज हो गया सर। जी
कितना लोग इधर रहते,
हम कम से कम इधर तीस बंदा होगा सर।
पहले कितने साल में अटैक हो गई थी?
पहले तो ये लगभग अठासी में हुआ था, जो नब्बे के इक्यानवे में कुछ हुआ था सर। अभी तो ये देखो कितना ये मोटर शेल है जो वहां से आए हैं पाकिस्तान की साइड से, इन्होंने बहुत तबाही मचाई है सर।
मेरा हाथ में है क्या है क्या सर?
हमारा किधर सर?
कितना समय हो गया सर, कितना समय अटैक हो गया?
ये तीन दिन से तो बहुत ही भारी से हो रहा है सर, बहुत भारी।
वही समय में आप किधर रहते?
जी इस टाइम हम बारामूला में शिफ्ट हो गए सर।
बारामूला।
जी बहुत मुश्किल से सर।
किधर शेल्टर है?
और शेल्टर तो हमने अपने वरांडा जो आता है ना मकान का, उसको बना के रखा है सर। ना इधर शेल्टर है ना कुछ है। हम बहुत परेशान है सर, बहुत परेशान, बहुत बुरा, बहुत बुरा हालात।
पूरा हालात हो गया अभी। क्या बोलते हैं आपको गवर्नमेंट को?
बॉर्डर में हम सर यही बोलते हैं कम से बॉर्डर एरिया में कम से कम हमें शेल्टर वेल्टर तो होना चाहिए। कभी कुछ हो जाता है आप तो ये तो पाकिस्तान तो India तो कभी तो ये एक तो होएंगे ही नहीं।
एल ओ सी बॉर्डर कितना दूर है इधर से?
वो देखो सर, वो सामने वो देखो आप हाजीपीर सेक्टर है, वहाँ से।
हाजीपुर मतलब पाकिस्तान का एरिया है।
जी हाँ, वो पाकिस्तान के एरिया वहीं।
हाजीपुर सेक्टर में आर्मी, पाकिस्तान का आर्मी है।
जी हाँ, India बॉर्डर भी है, पाकिस्तान का बॉर्डर है, वहीं से हमें ये।
चाउंडा ग्राम किधर है?
जी चरुंडा वो इसी साइड में है सर।
इसी साइड
हाँ जी, इस साइड में, ये इस साइड में, इस साइड में जी।
पूरा डेमोलिश हो गया
पूरा नहीं, ये देखो सर, हमने कबूतर पाले थे, मुर्गे पाले थे, कुछ भी नहीं है सर, कुछ भी नहीं है। पूरा अच्छा तीन मकान है, तीनों का तीनों बहुत डैमेज है सर,
पूरा आपका मौका है पूरा तीन मकान।
तीन मकान बहुत डैमेज।
ನೋಡಿ, ಹಾಜಿಪೀರ್ ಎನ್ನುವ ಪಾಕಿಸ್ತಾನದ ಊರು, ಆ ಪಾಕಿಸ್ತಾನದ ಊರು ಭಾರತ ಮತ್ತು ಪಾಕಿಸ್ತಾನದ ಗಡಿ ಅದು. ಅಲ್ಲಿ ಎಲ್ ಒ ಸಿ ಇದೆ. ಎಲ್ ಒ ಸಿ ಅಲ್ಲಿ ಈ ಪಾಕಿಸ್ತಾನ ಗುಂಡಿನ ದಾಳಿ ಮಾಡಿ ಭಾರತೀಯ ಈ ಗಡಿಯ ಭಾಗದಲ್ಲಿದ್ದಂತ ಮನೆಗಳನ್ನ ಧ್ವಂಸ ಮಾಡಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಜಿಪೀರ್ ಅನ್ನುವ ಊರು ಇದು, ಬಾಂಡಿ ಅನ್ನುವ ಗ್ರಾಮ. ಬಾಂಡಿ ಅನ್ನುವ ಗ್ರಾಮದಲ್ಲಿ ಆಗಿರುವಂತ ಅಟ್ಯಾಕ್ ನ ಹಾರಿಬಲ್ ದೃಶ್ಯವನ್ನ republic Kannada ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇಲ್ಲಿದ್ದಂತ ನೆಲಮಹಳಿಗೆ ಇದು ಸಂಪೂರ್ಣವಾಗಿ ಛಿದ್ರ ಛಿದ್ರ ಆಗಿದ್ರೆ ಗುಂಡು ಬಿದ್ದದಕ್ಕೆ ಇಲ್ಲಿದ್ದಂತ ಸಿಮೆಂಟ್ಗಳೆಲ್ಲವೂ ಕೂಡ ಕಿತ್ತು ಬಂದಿದ್ದು. ಮನೆಯ ಒಳಗಡೆ ಯಾರು ಕೂಡ ಇರ್ಲಿಲ್ಲ. ನಾವು ಬಾರಾಮುಲ್ಲಾ ಹೋಗಿದ್ವಿ, ಮತ್ತೆ ಶೆಲ್ಟರ್ ನಲ್ಲಿ ನಾವು ಆಶ್ರಯವನ್ನ ಪಡಿತಾ ಇದ್ವಿ. ಹಂಗಾಗಿ ನಮ್ಗೇನು ಆಗಿಲ್ಲ. ಇಲ್ಲದೆ ಇದ್ರೆ ನಮ್ಮ ಮನೇಲಿ ಇದ್ದವರೆಲ್ಲರೂ ಕೂಡ ನಾವು ಸತ್ತು ಹೋಗ್ತಾ ಇದ್ವಿ, ನಾವು ಕೂಡ ಇಲ್ಲಿ ಉಳಿತಾ ಇರ್ಲಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೊಂದು ರೂಮ್ ಅನ್ನು ತೋರಿಸ್ತೀನಿ, ಎಷ್ಟು ಭೀಕರವಾಗಿ ದಾಳಿ ಮಾಡಿದ್ದಾರೆ ಅಂತ ಕೇಳಿದ್ರೆ, ಈ ಕಡೆಗೆ ಬಂದು ಬಂದಿದ್ದು ಗುಂಡು ಮೊದಲು ತಾಗಿದ್ದು ಇದೇ ಜಾಗಕ್ಕೆ, ಮೊದಲು ತಾಗಿದ್ದು ಇದೇ ಜಾಗಕ್ಕೆ. ಅದನ್ನ ನಾನೀಗ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಇಲ್ಲಿ ಗ್ಲಾಸ್ ಇತ್ತು, ಮತ್ತೆ ಕಿಟಕಿಗಳೆಲ್ಲವೂ ಇತ್ತು. ಇದೇ ಕಡೆಯಿಂದ ಬಂದಂತ ಶೆಲ್ ಶೆಲ್ ಮತ್ತೆ ಮಾರ್ಟರ್ ಇದೇ ನೋಡಿ. ಆ ಕಡೆ ಹಾಜಿಪೀರ್ ಅನ್ನುವ ಊರಿದೆಯಲ್ಲ, ಆ ಕಡೆ ಬರುತ್ತೆ. ಹಾಜಿಪೀರ್ ಅನ್ನುವ ಊರಿನಿಂದ ಪಾಕಿಸ್ತಾನದ ಸೇನೆ ಮಾಡಿದಂತ ಅಪ್ರಚೋದಿತ ಗುಂಡಿನ ದಾಳಿಗೆ ಈ ಮನೆಯಲ್ಲಿ ಇದ್ದಂತ ವಸ್ತುಗಳೆಲ್ಲವೂ ಕೂಡ ಚಲ್ಲಾಪಿಲ್ಲಿ ಆಗಿರೋದು. ಮನೆಯ ಈ ಮನೆ ಯಾವುದಕ್ಕೂ ಕೂಡ ಪ್ರಯೋಜನ ಇಲ್ಲ. ಗುಂಡು ಬಿದ್ದು ಟಿವಿಗೆಲ್ಲ ಬಿದ್ದಿದೆ ನೋಡಿ. ಟಿವಿಯ ಬಾಕ್ಸ್ ನೋಡಿ ಶ್ರೀಲಕ್ಷ್ಮಿ, ನೋಡಿ ಎಷ್ಟು ಹಾರಿಬಲ್ ಆಗಿತ್ತು ಅಥವಾ ಎಷ್ಟು ಭಯಾನಕವಾಗಿತ್ತು ಅಂತ ಹೇಳಿದ್ರೆ ಈ ಬಾಕ್ಸೇ ಸಾಕ್ಷಿ ಎಷ್ಟು ಭಯಾನಕವಾಗಿ ಅಥವಾ ಎಷ್ಟು ಭೀಕರವಾಗಿ ದಾಳಿ ಮಾಡಿದ್ದಾರೆ ಅನ್ನೋದು. ಆ ಗೋಡೆ ನೋಡಿ, ಆ ಗೋಡೆಯನ್ನು ನೋಡಿ. ಇಲ್ಲಿ ಯಾರಾದ್ರೂ ಇದ್ರೆ ಉಳಿಲಿಕ್ಕೆ ಸಾಧ್ಯ ಇದೆಯಾ? ಪಾಪ ಅದೃಷ್ಟವಶಾತ್ ಅವರೆಲ್ಲರೂ ಕೂಡ ಪುಣ್ಯಕ್ಕೆ ಒಳಗಡೆ ಹೋಗಿ ಶೆಲ್ಟರ್ ನಲ್ಲಿ, ಮತ್ತೆ ಕೆಲವರೆಲ್ಲ ಬಾರಾಮುಲ್ಲದಲ್ಲಿ ಹೋಗಿ ಆಶ್ರಯ ಪಡೆದ್ರು. ನೋಡಿ, ಸೀಳಿಕೊಂಡು ಸಾಗಿದ್ದಿದು, ಝೂಮ್ ಮಾಡಿ ತೋರಿಸ್ಬೇಕು. ಸೀಳಿಕೊಂಡು ಸಾಗಿರುವಂತ ಗುಂಡು ಹೀಗೆ ಸೀಳಿಕೊಂಡು ಸಾಗಿದೆ. ಎಷ್ಟು ಫೋರ್ಸ್ ನಲ್ಲಿ ಇತ್ತು, ಎಷ್ಟು ರೇಂಜ್ ನಲ್ಲಿ ಇತ್ತು ಅನ್ನೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಮರದ ಕಿಟಕಿಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿದ್ದಾವೆ. ಸುಟ್ಟು ಅಂತ ಹೇಳಿದ್ರೆ ಎಲ್ಲವೂ ಕೂಡ ಹಾಳಾಗಿದ್ದಾವೆ. ಇನ್ನೊಂದು ಕೊನೆಯದಾಗಿ ನಾನು ನಿಮ್ಗೆ ಆ ಈ ಇಲ್ಲೊಂದು ಬಂಕರ್ ಇದೆ. ಅವರು ಅಟ್ಯಾಕ್ ಆದಾಗ ಹೋಗಿ ಆಶ್ರಯ ಪಡೆಯೋದು ಅದೇ ಬಂಕರ್ ನಲ್ಲಂತೆ. ಆ ಬಂಕರ್ ಹೇಗಿದೆ ಅನ್ನೋದನ್ನ ನಿಮಗೆ ನಾನು ತೋರಿಸ್ತೀನಿ, ಹೇಗೆ ಅನ್ನೋದನ್ನ ತೋರಿಸ್ತೀನಿ. ಆ ನೋಡಿ, ಒಳಗಡೆ ಕ್ಲೋಸ್ ಆಗಿದೆ ಅದು. ನಾವೀಗ ಮೇಲ್ಗಡೆ ಬಂದಿದ್ದು, ಈ ಕಡೆ ಹೋಗಿ ಬಂಕರ್ ಅನ್ನು ತೋರಿಸ್ತೀನಿ. ಇಲ್ಲಿ ಇಲ್ಲಿವರೆಗೂ ಕೂಡ ಇಲ್ಲೂ ಕೂಡ ಡ್ಯಾಮೇಜ್ ಆಗಿದೆ. ಇಲ್ಲಿ ಒಳಗಡೆ ನಮ್ ವಿಜೆ ಆ ನಮ್ ವಿಜೆ ಮಂಜಣ್ಣ ಈಗ ಪ್ಯಾನ್ ಮಾಡಿ ತೋರಿಸ್ತಾ ಇದ್ರೆ ನಾವು ಹೊರಗಡೆ ಹೋಗಿ ಆ ಬಂಕರ್ ಅನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಅಟ್ಯಾಕ್ ಆದಾಗ ಹಿಂಗ್ ಬರುತ್ತೆ ಅಲ್ಲ ಗುಂಡು, ಬಂದಾಗ ಅವರು ಆ ಒಳಗಡೆಯಿಂದ ಹಿಂಗ್ ಓಡ್ ಬರ್ತಾರೆ. ಇಲ್ಲಿ ಮೂರ್ ಮನೆ ಇದೆ. ಈ ಮನೆಯವರು ಬಾರಾಮುಲ್ಲಾ ಹೋಗಿದ್ರಂತೆ. ಆ ಹಾಜಿಪುರದಿಂದ ಅಟ್ಯಾಕ್ ಆದಾಗ ಈ ಬಂಕರ್ನ ಒಳಗಡೆ ಹೋಗಿ ಆಶ್ರಯವನ್ನ ಪಡಿತಾರೆ. ಇದು ಸೇಫ್. ಇದು ಮನೆ ಒಳಗಡೆ ಅಟ್ಯಾಕ್ ಆದಾಗ ಬಂಕರ್ನ ಒಳಗಡೆ ಹೋಗ್ತಾರೆ. ಇಲ್ಲಿ ಊಟ, ತಿಂಡಿ, ನೀರು ಎಲ್ಲವೂ ಕೂಡ ಇಲ್ಲಿ. ಇಡೀ ರಾತ್ರಿ ಅವರು ಇದೇ ಬಂಕರ್ನಲ್ಲಿ ಕಾಲ ಕಳೆದಿದ್ರಂತೆ. ಇದೇ ಬಂಕರ್ನಲ್ಲಿದ್ದು ತಮ್ಮ ಜೀವವನ್ನ ಉಳ್ಕೊಂಡಿದ್ರಂತೆ. ಊಟ ಮಾಡಿದ್ದು ಇಲ್ಲೇ, ನೀರ್ ಕುಡ್ದಿದ್ದು ಇಲ್ಲೇ, ಮಲಗಿದ್ದು ಇಲ್ಲೇ. ಇಡೀ ರಾತ್ರಿ ಕರಾಳ ರಾತ್ರಿ ಅಟ್ಯಾಕ್ ಆದಾಗ ಅವರ ಜೀವನದಲ್ಲಿ ನೋಡಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಹಿಂಗಾಗಿತ್ತು. ಅದನ್ನು ಹೊರತುಪಡಿಸಿದ್ರೆ ಇದೇ ಈಗ ಹಿಂಗಾಗಿರೋದು ಅನ್ನೋದನ್ನ ಅವ್ರು ಬಹಳ ನೋವಿನಿಂದ ಹೇಳ್ತಾ ಇದ್ರು. ಈ ಬಂಕರ್ಗೆ ಗುಂಡು ತಾಗಿದೆ, ಆದ್ರೆ ಏನಾಗಿಲ್ಲ ಈ ಬಂಕರು. ಈ ಬಂಕರ್ನಲ್ಲಿ ಅವರು ಆಶ್ರಯ ಪಡ್ಕೊಂಡಿದ್ರು ಅಟ್ಯಾಕ್ ಆದಾಗ ಅನ್ನೋದನ್ನ ಬಹಳ ನೋವಿನಿಂದ ಅವ್ರು ಹೇಳ್ತಾ ಇದ್ರು. ಹೊರಗಡೆ ಹೆಂಗಿದೆ ಅಂತ ಹೇಳಿ ನೋಡ್ತೀನಿ ಬಾಂಡಿ ಹೊರಗಡೆ. ಈ ಮನೆಗೂ ಅಟ್ಯಾಕ್ ಆಗಿದೆ, ಆದ್ರೆ ಮೇಜರ್ ಅಟ್ಯಾಕ್ ಆಗಿಲ್ಲ, ಸೈಡ್ ಅಲ್ಲಿ ಇದೆ ಈ ಮನೆ. ಆ ಹೊರಗಡೆ ಎಲ್ಲ ಅಟ್ಯಾಕ್ ಆಗಿದೆ. ಅಟ್ಯಾಕ್ ಅಂತ ಹೇಳಿದ್ರೆ ಶೆಲ್ ದಾಳಿ ನಾ ತೋರಿಸಿದ್ನಲ್ಲ, ಇದೇ ರೀತಿಯ ಶೆಲ್ಗಳು ಮತ್ತೆ ಮಾರ್ಟರ್ಗಳು, ಗ್ಲಾಸ್ ಎಲ್ಲ ಒಡೆದೋಗಿದೆ ನೋಡಿ. ಗ್ಲಾಸಿನ ಪೀಸ್ ಎಲ್ಲ ನೀವು ಗಮನಿಸ್ತಾ ಇದ್ದೀರಿ. ಕೆಳಗಡೆ ಬಿದ್ದಿರುವಂತ ಗ್ಲಾಸ್ ಪೀಸ್ಗಳೆಲ್ಲ ನೋಡ್ತಾ ಇದ್ದೀರಿ. ಕಿಟಕಿಗಳೆಲ್ಲವೂ ಕೂಡ ಇಲ್ಲಿ ಪುಡಿ ಪುಡಿ ಆಗಿದೆ. ಇಲ್ಲೊಂದು ಮನೆ ಇದೆ, ಇದನ್ನು ಕೂಡ ತೋರಿಸ್ತೀನಿ. ಪಕ್ಕದ ಮನೆ ಇದು. ಈ ಮನೆಯಲ್ಲೂ ಕೂಡ ದಾಳಿಯ ಆಘಾತಕ್ಕೆ ಬಿರುಸಿಗೆ ಇದ್ದಂತ ಗ್ಲಾಸು ಇದೆಲ್ಲವೂ ಕೂಡ ಇಲ್ಲಿ ನೋಡಿ ಪುಡಿ ಪುಡಿ ಆಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ನಿರಂತರವಾಗಿ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನದ ಸೇನೆ ದಾಳಿಯನ್ನ ಮಾಡ್ತಾ ಇದೆ. ಈ ದಾಳಿಯಿಂದಾಗಿ ಗಡಿಭಾಗದ ಜನರ ಬದುಕು ಮೂರಾ ಬಟ್ಟೆಯಾಗಿದೆ. ಭಾರತೀಯ ಸೇನೆ ಈ ದಾಳಿಯ ವಿರುದ್ಧ ಪ್ರತಿದಾಳಿಯನ್ನ ಮಾಡ್ತಾ ಇದೆ. ಸರಿಯಾಗಿ ಅದನ್ನ ಧ್ವಂಸ ಮಾಡೋ ಕೆಲಸ ಭಾರತವೂ ಕೂಡ ಮಾಡ್ತಾ ಇದೆ. ಅದರ ಹೊರತಾಗಿ ಅವರು ಕೇವಲ ನಾಗರಿಕರ, ಅವರ ಟಾರ್ಗೆಟ್ ನಾಗರಿಕರು, ನಾಗರಿಕರೇ ಅವರ ಟಾರ್ಗೆಟ್. ಹಾಗಾಗಿ ಜನರನ್ನೇ ಟಾರ್ಗೆಟ್ ಮಾಡಿ ಅವರು ದಾಳಿ ಮಾಡಿ ಎಲ್ಲವನ್ನು ಕೂಡ ಧ್ವಂಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ ಭಾರತೀಯ ಸೇನೆಯನ್ನ ಟಚ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು ಗೊತ್ತಿದೆ ಅವರಿಗೆ. ಹಾಗಾಗಿ ಅವರು ಜನರನ್ನ ಟಾರ್ಗೆಟ್ ಮಾಡಿ ಅವರಿಗೆ ಪ್ರಾಣಹಾನಿ ಮಾಡುವಂತ ಕೆಲಸವನ್ನ ಪಾಕಿಸ್ತಾನ ಸೇನೆ ಮಾಡ್ತಾ ಇದೆ. ನಿನ್ನೆ ನಾವು ಕದನ ವಿರಾಮವನ್ನ ಘೋಷಿಸಿದ್ದೀವಿ ಅಂತ ಹೇಳಿ ಹೇಳಿ ಮತ್ತೆ ದಾಳಿ ಮಾಡಿರೋದು ಕಪಟ ಪಾಕಿಸ್ತಾನದ ಬುದ್ಧಿ ಏನು, ಕಪಟಿ ದೇಶದ ಹಣೆ ಬರಹ ಏನು, ಕಪಟಿ ದೇಶದ ಮುಖವಾಡ ಏನು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿದ್ದಂತಹ ಪಾಟ್ಗಳೆಲ್ಲವೂ ಕೂಡ, ಮಣ್ಣಿನ ಪಾಟ್ಗಳೆಲ್ಲವೂ ಕೂಡ ಹೆಂಗಾಗಿದೆ ನೋಡಿ. ಗುಂಡು ಬಿದ್ದಂತ ಮಾರ್ಕ್ ಅನ್ನ ನೋಡ್ತಾ ಇದ್ದೀರಿ, ಕಿಟಕಿ ನೋಡ್ತಾ ಇದ್ದೀರಿ, ಆ ಕಡೆಯಲ್ಲಿ ಸತ್ತು ಬಿದ್ದಿರುವಂತ ಪಾರಿವಾಳಗಳನ್ನು ನೋಡ್ತಾ ಇದ್ದೀರಿ. ಈ ಮನೆಯಲ್ಲಿ ಇದ್ದವರೇನಾದ್ರೂ ಆ ಶೆಲ್ಟರ್ಗೆ ಹೋಗಿಲ್ಲ ಅಂತ ಹೇಳಿದಿದ್ರೆ ಅವರೆಲ್ಲರ ದಾರುಣ ಸಾವಾಗ್ತಾ ಇತ್ತು ಅನ್ನೋದ್ರಲ್ಲಿ ನೋ ಡೌಟ್ ಶ್ರೀಲಕ್ಷ್ಮಿ. ದಯಾನೀಯ ಪರಿಸ್ಥಿತಿಯಲ್ಲಿ ಇಲ್ಲಿನ ಜನ ಪಾಕಿಸ್ತಾನದ ದಾಳಿಯಿಂದಾಗಿ ಬಸವಳಿದು ಹೋಗಿದ್ದಾರೆ. ಪಾಕಿಸ್ತಾನ ಅಂತೂ ಏನು ಮಾಡ್ಕೊಳ್ಳಿಕ್ಕಾಗದೆ ಜನರ ಮೇಲೆ ಅಟ್ಯಾಕ್ ಮಾಡ್ತಾ ತನ್ನ ಕುಕೃತಿಯನ್ನ, ದುಷ್ಟ ಬುದ್ಧಿಯನ್ನ ತೋರಿಸ್ತಾ ಇದೆ. ಭಾರತ ಸರಿಯಾಗಿ ಅದಕ್ಕೆ ಪೆಟ್ಟು ಕೊಡ್ತಾ ಇದ್ರು ಕೂಡ ಡ್ರೋನ್ ದಾಳಿ ಮೂಲಕ, ಶೆಲ್ ಮಾರ್ಟರ್ ದಾಳಿ ಮೂಲಕ ಈ ರೀತಿ ಜನರಿಗೆ ತೊಂದರೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಭಾರತ ಇವತ್ತು ಸರಣಿ ಸಭೆಗಳನ್ನ ಮಾಡಿ, ಇವತ್ತು ದೆಹಲಿಯಲ್ಲಿ ನಡೆಯುವಂತ ಮೀಟಿಂಗ್ಗಳು, ಡಿಎಂಜಿಒ ಮೀಟಿಂಗ್ ಎಲ್ಲವೂ ಕೂಡ ಬಾರಿ ಭಾರಿ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಇವತ್ತೊಂದು ನಿರ್ಣಾಯಕ ಆಪರೇಷನ್ ಅನ್ನ ಭಾರತ ಮಾಡುತ್ತೆ. ಆ ಮೂಲಕ ಇದೇ ಪಾಪಿ ರಾಷ್ಟ್ರ ಎದುರುಗಡೆಯಿಂದ ಬೆನ್ನ ಹಿಂದೆ ಚೂರು ಹಾಕುವಂತ ಕೆಲಸ ಮಾಡ್ತಾ ಇದೆಯಲ್ಲ, ಅದಕ್ಕೆ ಸರಿಯಾದ ಉತ್ತರವನ್ನ ಭಾರತ ಕೊಟ್ಟೇ ಕೊಡುತ್ತೆ. ಅದಕ್ಕಾಗಿಯೇ ಇವತ್ತು ನಮ್ಮ ಮಂತ್ರಿಗಳು ಮತ್ತೆ ಸೇನಾ ಮುಖ್ಯಸ್ಥರ ಜೊತೆಯಲ್ಲಿ ನಡೀತಾ ಇರುವಂತಹ ಮೀಟಿಂಗ್, ಡೆಲ್ಲಿಯ ಮೀಟಿಂಗ್ ಬಹಳ ಮಹತ್ವ, ಹೈ ವೋಲ್ಟೇಜ್ ಮೀಟಿಂಗ್, ಒಂದು ನಿರ್ಣಾಯಕ ಹಂತ ಇದು. ಯಾಕಂತ ಹೇಳಿದ್ರೆ ಇದನ್ನ ಹಿಂಗೆ ಬಿಟ್ರೆ ನಮ್ಮ ದೇಶದ ಜನ ರೊಚ್ಚಿಗೆದ್ದಿದ್ದಾರೆ ಇವತ್ತು, ನಮ್ಮ ಗಡಿ ಭಾಗದ ಜನ ಇವತ್ತು ರೋಸಿ ಹೋಗಿದ್ದಾರೆ. ಪಾಪ ಏನಾದ್ರೂ ಒಂದು ಸರ್ಕಾರ ಒಂದು ಕ್ರಮ ತೆಗೆದುಕೊಳ್ಬೇಕು, ಭಯೋತ್ಪಾದನೆ ಈ ಪಾಕಿಸ್ತಾನದ ಕುಕೃತ್ಯಕ್ಕೆ ಒಂದು ಇತಿಶ್ರೀ ಹಾಡಬೇಕು ಅನ್ನೋದವರೆಲ್ಲರ ಆಗ್ರಹ, ಆಕ್ರೋಶ ಆಗಿದೆ. ಎಷ್ಟು ದಿನ ಅಂತ ಹಿಂಗ ನಾವು ಬದುಕೋದು, ಎಷ್ಟು ದಿನ ಅಂತ ಹಿಂಗ ನಾವು ಮನೆ ಮಠವನ್ನ ಕಳ್ಕೊಡೋದು? ಸುಮಾರು ಮೂರು ದಶಕಗಳಿಂದ ಭಯೋತ್ಪಾದಕರಿಗೆ ಕುಮ್ಮಕ್ಕು ಕೊಟ್ಟಿದ್ದೀರಿ ನೀವು, ಇನ್ನೂ ಕೂಡ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋದವರೆಲ್ಲರ ಒಕ್ಕೊಲರ ಆಗ್ರಹ. ಹಾಗಾಗಿ ಸರ್ಕಾರದ ತೀರ್ಮಾನಕ್ಕೆ ನಾವೆಲ್ಲರೂ ದೇಶವಾಸಿಗಳು ಬದ್ಧರಾಗಿದ್ದೀವಿ. ಹಂಗಾಗಿ.